ರೆಡಿನಾ? ರೆಡಿನಾ?
ನಾನು ಚೆಕ್ ಮಾಡ್ತೀನಿ, 10 ವರೆಗೂ ಕೌಂಟ್ ಮಾಡು.
1, 2, 3, 4, 5, 6, 7, 8, 9, 10.
ಒಂದ್ ನಿಮಿಷ, ಆಟ ಆಡಿದ್ ಸಾಕು, ಬನ್ನಿ ಇಲ್ಲಿ.
ಯಾಕೆ ಮೇಡಮ್, ಏನಾಯ್ತು? ತುಂಬಾ ಕೋಪದಲ್ಲಿದ್ದೀರಾ?
ಸ್ಕೂಲಲ್ಲಿ ಪ್ರಿನ್ಸಿ ಹತ್ರ ಕಂಪ್ಲೇಂಟ್ ಮಾಡಿದ್ ಯಾರು? ಇವ್ರಿಗೆ ನನ್ನ ಮೇಲೆ ಡೌಟ್ ಬಂದಿದೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಇವ್ರ ಮುಂದೆ ನಿಂತ್ಕೊಂಡು ಹೇಳ್ತಿದ್ದೀನಿ, ನಾನಂತೂ ಕಂಪ್ಲೇಂಟ್ ಮಾಡಿಲ್ಲ ಮ್ಯಾಮ್.
ಮ್ಯಾಮ್, ಅದು ಕಂಪ್ಲೇಂಟ್ ಮಾಡಿರೋದು 8th 9th standard ಹುಡುಗಿರು, 5th 6th ಹುಡುಗಿರಲ್ಲ ma'am.
Ma'am, ನಾವ್ ಯಾರ ಪರವಾಗೂ ಇಲ್ಲ. ನೀವು ಸುಮ್ಮನೆ ನಮ್ಮನ್ನ ಮಧ್ಯದಲ್ಲಿ ತರಬೇಡಿ, ನಾವು ಆಟ ಆಡ್ಬೇಕು, ನೀವು ಹೋಗಿ.
ನನ್ನನ್ನೇ ಹೋಗು ಅಂತ್ಯಾ? ನೀವು ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ಇನ್ಯಾರು ಕಂಪ್ಲೇಂಟ್ ಮಾಡಿರ್ತಾರೆ? ನಿಮ್ಮಲ್ಲೇ ಯಾರೋ ಕಂಪ್ಲೇಂಟ್ ಮಾಡಿದೀರಾ. ಯಾರು ಅಂತ ಮರ್ಯಾದೆಯಾಗಿ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಇವಳನ್ನ ಸ್ಕೂಲಿಂದ ಹೊರಗಡೆ ಹಾಕ್ತೀನಿ.
ಪ್ಲೀಸ್, ನಿಮ್ ಕೈ ಮುಗ್ದು ಕೇಳ್ಕೊತೀನಿ, ಯಾರು ಈ ಕೆಲಸ ಮಾಡಿರೋದು ಅಂತೇಳಿ. ನಿಮ್ಮಲ್ಲೇ ಒಬ್ರು ಈ ಕೆಲಸ ಮಾಡಿರ್ತೀರ, ಅಥವಾ ನಿಮ್ ಜೊತೆಗಿರೋರು ಯಾರೋ ಈ ಕೆಲಸ ಮಾಡಿರ್ತಾರೆ. ಪ್ಲೀಸ್, ಯಾರು ಅಂತ ಹೇಳಿ. ನಿಮ್ ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಗಿಸ್ಬೇಡಿ. ನಿನಗೆ ಗೊತ್ತು ಯಾರೇ ಕೆಲಸ ಮಾಡಿದ್ದಾರೆ ಅಂತ. ನೋಡು, ಇದು ಮೂರನೇ ಸಲ ನನ್ನ ಮೇಲೆ ಕಂಪ್ಲೇಂಟ್ ಬರ್ತಿರೋದು. ಮೊದಲನೇ ಸಲನೂ ನನ್ನ ಮೇಲೆ ಕಂಪ್ಲೇಂಟ್ ಬಂದಿತ್ತು. ಪ್ಲೀಸ್, ಯಾರೇ ಕೆಲಸ ಮಾಡಿದ್ದೀರ ಅಂತ ಹೇಳಿ.
ಮೇಡಮ್, ನಾನು ನಿಜ ಹೇಳ್ತೀನಿ, ಆದರೆ ನೀವು ಯಾರಿಗೂ ಯಾವ ಶಿಕ್ಷೆನೂ ಕೊಡಬಾರ್ದು. ಹಾಗಂತ ಪ್ರಾಮಿಸ್ ಮಾಡಿ ಮ್ಯಾಮ್. ತಪ್ಪೆಲ್ಲರೂ ಮಾಡೇ ಮಾಡ್ತಾರೆ, ಆದರೆ ಸ್ಕೂಲಲ್ಲಿ ಕೊಡೋ ಶಿಕ್ಷೆ ನೀವು ತುಂಬ ದೊಡ್ಡದು. ಇವ್ರಿಗೆ ಓದೋದ್ ಕಾಲ ನಿಮಗೂ ಗೊತ್ತು ತಾನೆ?
ಇವ್ರಿಗೆಲ್ಲ ಗೊತ್ತು, ಆದ್ರೂ ಬಿಡದೆ ಒಂಟಿ ಕಾಲ್ ಮೇಲೆ ನಿಲ್ಲಿಸ್ತಾರ.
ಇಲ್ಲಿ ಮ್ಯಾಮ್ ನಾನಾ ನೀವಾ? ಯಾವ ತಪ್ಪಿಗೆ ಯಾವ ಶಿಕ್ಷೆ ಕೊಡ್ಬೇಕು ಅಂತ ನನಗ್ ಗೊತ್ತು, ನೀವೆಲ್ರೂ ಹೇಳ್ಬೇಕಾಗಿಲ್ಲ.
ಇದಕ್ಕೆ ಮತ್ತೆ ಎಲ್ರು ನಿಮ್ ಬಗ್ಗೆ ಕಂಪ್ಲೇಂಟ್ ಮಾಡೋದು. ನಿಜ ಹೇಳ್ಬೇಕಂದ್ರೆ ನೀವಂದ್ರೆ ನಮ್ಗೆ ಇಷ್ಟ ಮ್ಯಾಮ್, ಆದ್ರೆ ನಿಮಗೆ ನಮ್ ಕಂಡ್ರೇನೆ ಆಗಲ್ಲ. ನಾವು ಕಲ್ಚರಲ್ ಆಕ್ಟಿವಿಟೀಸಲ್ಲಿ ಜಾಸ್ತಿ ತೊಡಗಿಸ್ಕೋತೀವಿ ಅಂತ. ನಮಗೆ ಓದು ಇಷ್ಟನೇ, ಇದು ನಮ್ಗೆ ಇಷ್ಟನೇ ಮ್ಯಾಮ್.
ಬರೀ ಓದು ಓದು ಅಂದರೆ ಈಗಿರೋ ಎಜುಕೇಷನ್ಸಲ್ಲಿ ನಮ್ಮದು ತಲೆ ಕೆಡುತ್ತೆ. ನಮ್ಗೆ ಏನು ಇಷ್ಟ ಇದೆಯೋ ಅದರಲ್ಲಿ ಇಂಪಾರ್ಟೆನ್ಸ್ ಕೊಡಿ ಮ್ಯಾಮ್. ಅವಾಗ ನಮ್ಮ ತಂದೆ ತಾಯಿನೂ ಇಷ್ಟಪಡ್ತೀವಿ, ಸಪೋರ್ಟ್ ಮಾಡೋ ನಿಮ್ಮನ್ನೂ ಇಷ್ಟಪಡ್ತೀವಿ.
ಕೇಳಿಸ್ಕೊಂಡ್ರ ಮ್ಯಾಮ್ ಇವ್ರ ಮನ್ಸಿನ ಮಾತನ್ನ? ನೀವ್ ಇವ್ರನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಇವನ್ಗೆ ಆಕ್ಟಿಂಗ್ ಅಂದ್ರೆ ಇಷ್ಟ, ಇವಳಿಗೆ ಮ್ಯೂಸಿಕ್ ಅಂದ್ರೆ ಇಷ್ಟ, ಇವಳಿಗೆ ಪೇಂಟಿಂಗ್ ಅಂದ್ರೆ ಇಷ್ಟ, ಇನ್ನು ಇವಳಿಗೆ ಮಾಡ್ಲಿಂಗ್ ಅಂದ್ರೆ ಇಷ್ಟ. ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಮುಂದುವರಿಯಕ್ ಬಿಡಿ ಪ್ಲೀಸ್. ಇವ್ರಿಗೆ ಓದು ಓದು ಅಂತ ಶಿಕ್ಷೆ ಕೊಡಬೇಡಿ.
ಅಂದ್ರೆ ನನ್ನ ಮೇಲೆ ಒಂದಾದ್ಮೇಲೆ ಒಂದು ಕಂಪ್ಲೇಂಟ್ ಹೇಳ್ತಿದ್ದಿದ್ದು ನೀವೇನಾ? ಕಲ್ಚರಲ್ ಆಕ್ಟಿವಿಟೀಸ್ 100%ಅಲ್ಲಿ 20% ಇರಬೇಕು ಅಂತ ಸ್ಟ್ರಿಕ್ಟ್ ಮಾಡಿದೆ. ಆದರೆ ನಿಮಗೆ 70% ಇದೆ ಅಂತ ಗೊತ್ತಿರಲಿಲ್ಲ. ಇನ್ಮೇಲೆ ನಾನು ನಿಮ್ಗೇನು ಕೇಳಲ್ಲ, ಯಾರಿಗೆ ಎಷ್ಟು ಮಾರ್ಕ್ಸ್ ಬಂತು ಅಂತನೂ ಕೇಳಲ್ಲ. ಓಕೆನಾ?
ಮ್ಯಾಮ್ ಹಾಗನ್ಬೇಡಿ. ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಓದೋ ಜೊತೆಗೆ ಯಾವುದಕ್ಕೂ ತೊಂದರೆ ಬರ್ದಿರೋ ಹಾಗೆ ನೋಡ್ಕೊತೀವಿ. ನಿಜವಾಗ್ಲೂ ಮೇಡಮ್, ನಮ್ಮೆಲ್ಲರಿಗೂ ನೀವಂದ್ರೆ ಇಷ್ಟ ಮೇಡಮ್. ನಾವು ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೆ ತರ್ತೀವಿ, ಪ್ರಾಮಿಸ್.
ನಿಮ್ಮ ತಪ್ಪನ್ನು ನೀವು ಅರ್ಥ ಮಾಡ್ಕೊಂಡಿದ್ದಕ್ಕೆ ತುಂಬ thanks.
Sorry ma'am, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಸಾರಿ ಮ್ಯಾಮ್, ಇನ್ಮೇಲೆ ಕಂಪ್ಲೇಂಟ್ ಮಾಡಲ್ಲ.
ಇನ್ಮೇಲೆ ಚೆನ್ನಾಗಿ ಓದಿ ಕ್ಲಾಸ್ಗೆ ಫಸ್ಟ್ ಬರ್ತೀನಿ.
ಸಾರಿ ಮ್ಯಾಮ್, ಇನ್ಮೇಲೆ ಈ ಥರ ಮಾಡಲ್ಲ. ಇಷ್ಟಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ಟೆ. ಸಾರಿ ಮ್ಯಾಮ್, ಕ್ಷಮಿಸ್ಬಿಡಿ.
ಸಾರಿ ಮ್ಯಾಮ್, ನಮ್ಮನ್ನ ಕ್ಷಮಿಸ್ಬಿಡಿ.
ಏನ್ ಮೇಡಮ್ ತುಂಬಾ ಕೋಪದಲ್ಲಿದ್ದೀರಾ, ಏನಾಯ್ತು?
ಏನ್ ಮೇಡಮ್ ತುಂಬಾ
ಅಲ್ಲ, ಅವಳು ಮಾತಾಡಿ.
ಏನ್ ಮೇಡಮ್ ತುಂಬಾ ಕೋಪದಲ್ಲಿದ್ದೀರಾ, ಏನಾಯ್ತು?
ಸ್ವಲ್ಪ ವಾಯ್ಸ್ ಜೋರು ಕೊಡು, ಮೈಕ್ ಬಂದಿಲ್ಲ. ದೀಕ್ಷಾ.
ಕಂಪ್ಲೇಂಟ್ ಮಾಡಿದ್ದು ಅವ್ರಿಗೆ ನನ್ನ ಮೇಲೆ ಡೌಟ್ ಇದೆ.
ಅವ್ರಿಗೆ ಇವ್ರಿಗೆ ಇವ್ರಿಗೆ ಪಕ್ಕದಲ್ಲಿ ಇವ್ರಿಗೆ ನನ್ನ ಮೇಲೆ ಡೌಟ್ ಇದೆ.
ಇವ್ರಿಗೆ ನನ್ನ ಮೇಲೆ ಡೌಟ್ ಇದೆ.
ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಂತ.
ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಂತ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮೇಡಮ್, ಇದನ್ನ ಒಂಚೂರು ಚೇಂಜ್ ಮಾಡ್ತೀನಿ ಇಲ್ಲಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮೇಡಮ್, ಇವ್ರ ಮುಂದೆ ನಿಂತು ಹೇಳ್ತಾ ಇದ್ದೀನಿ, ನಾನು ಕಂಪ್ಲೇಂಟ್ ಮಾಡಿಲ್ಲ.
ನಿಜವಾಗ್ಲೂ ಹೇಳ್ತಿದ್ದೀನಿ ನಿಜವಾಗ್ಲೂ ಹೇಳ್ತಿದ್ದೀನಿ ಮೇಡಮ್, ಇವ್ರ ಮುಂದೆ ಹೇಳ್ತಿದ್ದೀನಿ, ನಾನು ಕಂಪ್ಲೇಂಟ್ ಮಾಡಿಲ್ಲ.
ಅಲ್ಲ, ಅಳೋ ವಾಯ್ಸು.
ಮೇಡಮ್ ಬಗ್ಗೆ ಸ್ಕೂಲಲ್ಲಿ ಕಂಪ್ಲೇಂಟ್ ಮಾಡಿದ್ ಯಾರು?
ಪ್ರಿನ್ಸಿ ಅಳ್ತಾ ಹೇಳಿ.
ಮೇಡಮ್ ಬಗ್ಗೆ ಸ್ಕೂಲಲ್ಲಿ ಪ್ರಿನ್ಸಿ ಹತ್ರ ಕಂಪ್ಲೇಂಟ್ ಮಾಡಿದ್ ಯಾರು?
ಕಂಪ್ಲೇಂಟ್ ಮಾಡಿದ್ ಯಾರು?
ಕಂಪ್ಲೇಂಟ್ ಮಾಡಿದ್ ಯಾರು? ಅವ್ರಿಗೆ ನನ್ನ ಮೇಲೆ ಡೌಟ್ ಬಂದಿದೆ.
ಅವ್ರಿಗೆ
ಇವ್ರಿಗೆ ನನ್ನ ಮೇಲೆ ಡೌಟ್ ಬಂದಿದೆ.
ಇವ್ರಿಗೆ ನನ್ನ ಮೇಲೆ ಡೌಟ್ ಬಂದಿದೆ.
ಇವ್ರಿಗೆ ನನ್ನ ಮೇಲೆ ಡೌಟ್ ಬಂದಿದೆ.
ನಾನು ಕಂಪ್ಲೇಂಟ್ ಮಾಡಿ
ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಂತ ನಿಜವಾಗ್ಲೂ ಹೇಳ್ತಿದ್ದೀನಿ ಮೇಡಮ್, ಇವ್ರ ಮುಂದೆ ಹೇಳ್ತಿದ್ದೀನಿ, ನಾನು ಕಂಪ್ಲೇಂಟ್ ಮಾಡಿಲ್ಲ. ನನ್ನ ಪ್ರಿನ್ಸಿ ಹತ್ರ ಕಂಪ್ಲೇಂಟ್ ಮಾಡಿದ್ ಯಾರು? ಇವ್ರಿಗೆ ನನ್ನ ಮೇಲೆ
ಯಾರು ಯಾರು ಹಾ,
ಯಾರು?
ನನ್ನನ್ನೇ ಹೋಗು ಅಂತ.
ನನ್ನನ್ನೇ ಹೋಗುವಂತೀಯಾ? ನೀವಲ್ಲ ಯಾರು ಕಂಪ್ಲೇಂಟ್ ಮಾಡಿದ್ದು?
ನನ್ನನ್ನೇ ಹೋಗು ಅಂತ. ನೀವಲ್ಲ ಅಂದ್ರೆ ಇನ್ಯಾರು ಕಂಪ್ಲೇಂಟ್ ಮಾಡಿದ್ದು?
ನಿಮ್ಮಲ್ಲೇ ಯಾರೋ ಮಾಡಿದ್ದಾರೆ.
ನಿಮ್ಮಲ್ಲೇ ಯಾರೋ ಮಾಡಿದ್ದಾರೆ. ನನ್ನನ್ನೇ ಹೋಗು ಅಂತ. ನೀವು ಕಂಪ್ಲೇಂಟ್ ಮಾಡಿದ್ರೆ ಇನ್ಯಾರು ಮಾಡ್ತಾರೆ?
ಜೋರ್ ಜೋರ್ ಮಾಡಿ.
ನನ್ನನ್ನೇ ಹೋಗು ಅಂತ. ನೀವಲ್ಲದೆ ಇನ್ಯಾರು ಕಂಪ್ಲೇಂಟ್ ಮಾಡ್ತಾರೆ? ನಿಮ್ಮಲ್ಲೇ ಯಾರೋ ನಿಮ್ಮಲ್ಲೇ ಯಾರೋ ಒಬ್ರು ಕಂಪ್ಲೇಂಟ್ ಮಾಡಿರ್ತೀರಾ.
ನಿಮ್ಮಲ್ಲೇ ಯಾರೋ ಸ್ವಲ್ಪ ಹೊಟ್ಟೆ ಇಲ್ಲ, ನಿಮ್ಮಲ್ಲೇ ಯಾರೋ ಮಾಡಿದ್ದಾರೆ.
ನಿಮ್ಮಲ್ಲೇ ಯಾರೋ ಮಾಡಿದ್ದಾರೆ.
ಹೇಳಿಲ್ಲ ಅಂದ್ರೆ ಇವನ್ನ ಕ್ಲಾಸಿಂದ ಹೊರ ಕಳಿಸ್ತೀನಿ.
ಹೇಳಿಲ್ಲ ಅಂದ್ರೆ ಇವಳನ್ನ ಕ್ಲಾಸಿಂದ ಹೊರಗಡೆ ಕಳಿಸ್ತೀನಿ.
ಹಾ, ಇಬ್ರು ಅಮ್ಮ ತರ ಮಾತಾಡಿ. ಲಾಯರ್ಗಳು, ಡಾಕ್ಟರ್ಗಳು ಅವ್ರ ಇಂಪ್ರೆಷನ್ ಬರಲ್ಲ. ಹಿಂಗೆ ಹಿಂಗೆ. ಏಯ್, ನನ್ನೇ ಹೋಗುವಂತೀಯಾ? ನೀವಲ್ಲ ಇನ್ಯಾರು ಕಂಪ್ಲೇಂಟ್ ಮಾಡಿದ್ದು? ಕಂಪ್ಲೇಂಟ್ ಮಾಡಿದ್ದು ನಿಮ್ಮಲ್ಲೇ ಯಾರೋ ಮಾಡಿದ್ದಾರೆ. ಹೇಳಿಲ್ಲ ಅಂದ್ರೆ ಇವನ್ನ ಕ್ಲಾಸಿಂದ ಹೊರಗಾಕ್ತೀನಿ.
ಯಾರು ಅಂತ
ಹಾ, ನೋಡು ನೋಡು, ಇದು
ಇದು ಮೂರನೇ ಸಲ ನನ್ನ ಹೆಸರು ಬಂದಿರೋದು.
ಬಂದಿರೋದು.
ಮೊದಲನೇ ಸಲನೂ ನನ್ನ ಹೆಸರು ಬಂದ.
ಆಕ್ಷನ್.
ನಿಮ್ಮೆಲ್ರಿಗೂ
ಅಲ್ಲ, ಅಳು ಇರ್ಬೇಕು ಆಕ್ಷನ್ಗಳು.
ನಿಮ್ಮೆಲ್ರಿಗೂ ಕೈ
ರೆಡಿ ರೆಡಿ ರೆಡಿ, ಅಳ್ತಾ ಇರಿ. ಆಕ್ಷನ್.
ನಿಮ್ಮೆಲ್ರಿಗೂ
ಯಾವ ಶಿಕ್ಷೆನೂ ಕೊಡಬಾರ್ದು.
ಮೇಡಮ್, ನಾನು ನಿಜ ಹೇಳ್ತೀನಿ, ಆದರೆ ನೀವು ಯಾರಿಗೂ
ಆದ್ರೆ ಅದು ಸ್ವಲ್ಪ ಬೇಜಾರಲ್ಲಿ ಹೇಳು. ಆದ್ರೆ ನೀವು ಯಾರಿಗೂ ಯಾವ ಶಿಕ್ಷೆನೂ ಕೊಡಬಾರ್ದು.
ಆದರೆ ನೀವು ಯಾರಿಗೂ ಯಾವ ಶಿಕ್ಷೆನೂ ಕೊಡಬಾರ್ದು.
ಹಾಂ, ರೆಡಿ ಸರ್.
ಮ್ಯಾಮ್, ತಪ್ಪೆಲ್ಲರೂ ಮಾಡೇ ಮಾಡ್ತಾರೆ. ತಪ್ಪು ಎಲ್ಲರು
ತಪ್ಪೆಲ್ಲರೂ ಮಾಡೇ ಮಾಡ್ತಾರೆ.
ಆದರೆ ಸ್ಕೂಲಲ್ಲಿ ನೀವು ಕೊಡೋ ಶಿಕ್ಷೆ ತುಂಬ ದೊಡ್ಡದು ಮ್ಯಾಮ್. ಆದರೆ ಸ್ಕೂಲಲ್ಲಿ ಕೊಡೋ ಶಿಕ್ಷೆ
ಆದರೆ ನೀವು ಸ್ಕೂಲಲ್ಲಿ ಅಂದರೆ ನೀವು ಸ್ಕೂಲಲ್ಲಿ ಕೊಡೋ ಶಿಕ್ಷೆ ತುಂಬ ದೊಡ್ಡದು ಮ್ಯಾಮ್.
ತುಂಬ ದೊಡ್ಡದು ಮ್ಯಾಮ್.
ತಪ್ಪೆಲ್ಲರೂ ಮಾಡೇ ಮಾಡ್ತಾರೆ.
ನನ್ನ ನೋಡಬಾರ್ದು, ಮಾಡ್ತಾರೆ ಮ್ಯಾಮ್.
ಆದ್ರೆ ನೀವು
ಆದರೆ ಸ್ಕೂಲಲ್ಲಿ ನೀವು ಕೊಡೋ ಶಿಕ್ಷೆ ತುಂಬ ದೊಡ್ಡದು. ನೋಡ್ತಾನೆ ಇರು. ಆ್ಯಕ್ಷನ್.
ತಪ್ಪೆಲ್ಲರೂ ಮಾಡೇ ಮಾಡ್ತಾರೆ ಮ್ಯಾಮ್. ಆದರೆ ಸ್ಕೂಲಲ್ಲಿ ಕೊಡೋ ನೀವು ಶಿಕ್ಷೆ ತುಂಬ ದೊಡ್ಡದು ಮ್ಯಾಮ್.
ಹಾಂ, ಕರೆಕ್ಟ್. ಅದನ್ನು ಲೈನ್ ಕರೆಕ್ಟ್ ಮಾಡ್ಕೊಂಡು.
ಆದ್ರೆ ಸ್ಕೂಲಲ್ಲಿ ನೀವು ಕೊಡೋ ಶಿಕ್ಷೆ ತುಂಬಾ ದೊಡ್ಡದು.
ಹಾಂ, ಬಂದೆ
ಸ್ಕೂಲಲ್ಲಿ ನೀವು ಕೊಡೋ
ಆಯ್ತು, ಬಂದೆ.
ಆದ್ರೆ ಸ್ಕೂಲಲ್ಲಿ ನೀವು ಕೊಡೋ ಶಿಕ್ಷೆ ತುಂಬಾ ದೊಡ್ಡದು.
ಹಾಂ, ಬಂದೆ ಅಕ್ಕನ.
ತುಂಬ ದೊಡ್ಡದು.
ಕರೆಕ್ಟಾಗಿತ್ತು ನಿನ್ನ ಎಕ್ಸ್ಪ್ರೆಷನ್, ಕರೆಕ್ಟಾಗಿ. ದೊಡ್ಡದೇ ಅಲ್ಲ, ದೊಡ್ಡದು. ಹಾಂ, ಬೇರೆಲ್ಲ ಕರೆಕ್ಟ್, ಪರವಾಗಿಲ್ಲ. ಒನ್ ಮೋರ್. ನೀನು ಕಲಿಯಕ್ಕೆ ಬಂದಿರೋದು, ಎಷ್ಟು ಸಲ ಬೇಕಾದ್ರೆ ಮಾಡೋ, ಡಿಸಪಾಯಿಂಟ್ ಆಗಬಾರ್ದು. ಕರೆಕ್ಟ್, ಚೆನ್ನಾಗಿತ್ತಾದ್ರೆ. ಆ್ಯಕ್ಷನ್. ಓದ್ ಹತ್ತಲ್ಲ, ಅದು ನಿಮಗೂ ಗೊತ್ತಿದೆ ತಾನೇ ಅದು. ಹಾಂ, okay, ready sir. Mid shot. ಸರಿ, ಕಡೆ ಬನ್ನಿ.
ಭಾಗ್ಯ ತುಂಬಾ ದೊಡ್ಡದು, ತುಂಬಾ ದೊಡ್ಡದು.
ಇಳಿಸಿದ್ಲಾ? ಇಳಿಸಿದ್ಯಾ?
ತುಂಬ ದೊಡ್ಡದು ಅಂದಮೇಲೆ
ಹಾಂ, ಅಲ್ಲಿ ನೋಡ್ತಾರೆ. ಹೋಗಿ ಇವಾಗ ಅವಳನ್ನು ನೋಡು. ಬಾ ಇಲ್ಲಿ, ಹೋಗು, ಕರ್ಕೊಂಬ.
ಬಾ ಇಲ್ಲಿ,
ಅಲ್ಲ, ಹತ್ರ ಹೋಗ್ಬೇಕು, ದೂರದಿಂದ ಮಾಡ್ಬಾರ್ದು ಕ್ಯಾಮ್ರಾ. ಹತ್ರ ಹೋಗು, ಬಾ ಇಲ್ಲಿ, ಹೋಗು.
ಬಾ ಇಲ್ಲಿ.
ಹಾಂ, ಅವ್ರಿಗೆ ಅಲ್ಲಿ ಏನು ನೋಡ್ತಿದ್ದೆ? ಇಲ್ಲಿ ನೀನು ಹೋಗ್ಬಾ. ಹಾಂ, ಇವಳಿಗೆ ಓದು ಈ ಕೈಯಿಂದ, ಇವಳಿಗೆ ಓದ್ ಹತ್ತಲ್ಲ ಅಂತ ನಿಮ್ಗೆ ಗೊತ್ತು.
ಇವಳಿಗೆ
ಇವಳಿಗೆ ಅಂದಾಗ ನೀವು ನೋಡ್ಬೇಕು.
ಓದತ್ತಲ್ಲ ಅಂತ ನಿಮ್ಗೆ ಗೊತ್ತು.
ಅದು ಬೈಯೋದು ಅವಾಗ ಕಾಣ್ತಾ ಇಲ್ಲ.
ಅವಾಗ ತಂದೆ ತಾಯಿನೂ ಇಷ್ಟಪಡ್ತೀವಿ, ಸಪೋರ್ಟ್ ಮಾಡೋ ನಿಮ್ಮನ್ನು ಇಷ್ಟಪಡ್ತೀವಿ.
ನಿಮ್ಮನ್ನು ಇಷ್ಟ ಸಪೋರ್ಟ್ ಮಾಡೋ, ನಿಮ್ಮನ್ನು ಇಷ್ಟಪಟ್ಟು. ಅಲ್ಲ, ಎಕ್ಸ್ಪ್ರೆಷನ್ ನೋಡು. ಈಗ ನೋಡು, ಇದರಲ್ಲಿ ಮಜಾ ಇಲ್ಲ. ನನ್ನ ಮುಖ ನೋಡು. ಆಗ ನಿಮ್ಮನ್ನು ಇಷ್ಟಪಡ್ತೀವಿ, ಸಪೋರ್ಟ್ ಮಾಡು. ಅಲ್ಲ, ಆಗ ತಂದೆ ನನ್ನನ್ನು ನೋಡು, ಅಲ್ಲಿ ನೋಡ್ಬೇಡ ನೀನು, ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ. ಆಗ ತಂದೆ ತಾಯಿನೂ ಇಷ್ಟಪಡ್ತೀವಿ, ಸಪೋರ್ಟ್ ಮಾಡೋ ನಿಮ್ಮನ್ನು ಇಷ್ಟಪಡ್ತೀವಿ. ನೋಡಿ, ಎಕ್ಸ್ಪ್ರೆಷನ್ ಇಲ್ಲ, ಸತ್ತವ್ರ ಥರ ಇರುತ್ತೆ. ಆ ಬೈಲೆಲ್ಲ ಬರ್ತಾರೆ ನೋಡು, ನಾನು ನೋಡು. ಆಗ ತಂದೆ ತಾಯಿನ ಇಷ್ಟಪಡ್ತೀವಿ, ಸಪೋರ್ಟ್ ಮಾಡೋ ನಿಮ್ಮನ್ನು ಇಷ್ಟಪಡ್ತೀವಿ. ಆ ಥರ ಇನ್ವಾಲ್ವ್ಮೆಂಟ್ ಅಂತಾರೆ ಅದನ್ನು. ಆ ಮಾಡ್ಬಿಟ್ಟ ಆಗ
ಆಗ ತಂದೆ ತಾಯಿನೂ ಇಷ್ಟಪಡ್ತೀವಿ, ಸಪೋರ್ಟ್ ಮಾಡೋ ನಿಮ್ಮನ್ನು ಇಷ್ಟಪಡ್ತೀವಿ.
ಕರೆಕ್ಟ್, ಸಪೋರ್ಟ್ ಮಾಡೋ ನಿಮ್ಮನ್ನು ಇಷ್ಟಪಡ್ತೀವಿ. ಹಾ, ಹಂಗೆ. ಹಾ, ಆ ಥರ. ಓಕೆ, ಮಾಡ್ಬಿಟ್ಟ ಮೊದಲಿಂದ ಹೇಳು ಫಾಸ್ಟಾಗಿ.
ಮ್ಯಾಮ್, ಬರೀ ಓದು ಓದು ಅಂದ್ರೆ ಈಗಿರೋ ಎಜುಕೇಶನ್ ಅಲ್ಲಿ ನಮಗೂ ತಲೆ ಕೆಟ್ಟದೆ, ಕೆಡುತ್ತೆ
ಹ್ಞೂ, ಹಾ ಹಾ, ಕೆಡುತ್ತೆ. ಹ್ಞೂ, ಕೆಡುತ್ತೆ. ಓಕೆ,
ಮ್ಯಾಮ್. ಬರೀ ಓದು ಓದು ಅಂದ್ರೆ ಈಗಿರೋ ಎಜುಕೇಶನ್ ಅಲ್ಲಿ ನಮಗೂ ತಲೆ ಕೆಡುತ್ತೆ.
ಕರೆಕ್ಟ್ ಕಣೋ. ಹ್ಞೂ, ಹಾಂ,
ನಮ್ಗೆ ಏನ್ ಇಷ್ಟನೋ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಿ.
ಕರೆಕ್ಟ್.
ಆಗ ತಂದೆ ತಾಯಿನೂ ಇಷ್ಟಪಡ್ತೀವಿ, ಸಪೋರ್ಟ್ ಮಾಡೋ ನಿಮ್ಮನ್ನು ಇಷ್ಟಪಡ್ತೀವಿ.
ಹಾಂ, ಓಕೆ, ರೆಡಿ ಸರ್. ಅಷ್ಟೇ. ಇನ್ವಾಲ್ವ್ಮೆಂಟ್ ಆ ಸೀನಲ್ಲೇ ಇರು. ಅಲ್ಲಿ ನೋಡು. ಆ್ಯಕ್ಷನ್.
ಮ್ಯಾಮ್, ಬರೀ ಓದು ಓದು ಅಂದ್ರೆ ಈಗಿರೋ ಎಜುಕೇಶನ್ಸ್ ಅಲ್ಲಿ ನಮಗೂ ತಲೆ ಕೆಡುತ್ತೆ.
ಹಾಂ, ಕರೆಕ್ಟು. ಅದಕ್ಕೆ ಅಲ್ಲಿ ಇಲ್ಲಿ ನೋಡ್ಬೇಡ ಅಂದಿದ್ದು. ರೆಡಿ ರೆಡಿ, ಒನ್ ಮೋರ್. ಕೆಡುತ್ತೆ, ಅಲ್ಲಿ ನೋಡ್ಬೇಡ, ಅಲ್ಲಿ ನೋಡ್ಬೇಡ. ಹ್ಞೂ.
ಕೆಡುತ್ತೆ.
ಹಾಂ, ಈಗಿರೋ ಎಜುಕೇಶನ್
ಆಮೇಲೆ ನಮ್ಗೆ ಇಷ್ಟ, ನಮ್ದು ತಲೆ ಕೆಡುತ್ತೆ.
ನಮ್ಗೇನು ಇಷ್ಟ ಇದೆಯೋ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟರೆ ಹಾಂ ನಮಗೆ ಇಂಪಾರ್ಟೆನ್ಸು.
ಏನಿಷ್ಟ ಇದೆಯೋ
ರೆಡಿ, ನೋಡ್ತಾ ಇರಿ, ನೋಡ್ತಾ ಇರಿ, ಆ್ಯಕ್ಷನ್.
ಮ್ಯಾಮ್, ಬರೀ ಓದು ಓದು ಅಂದ್ರೆ ಈಗಿರೋ ಎಜುಕೇಶನ್ಸಲ್ಲಿ ತಲೆ ಕೆಡುತ್ತೆ. ಅಯ್ಯೋ, ನಮ್ಮ ತಲೆ ಕೆಡುತ್ತೆ.
ಹಾಂ, ನಮಗೇನು ತೊಂದರೆ ಇಲ್ಲ, ಒಂದು ಲೈನ್ ಮಿಸ್ ಆದ್ರೂ ಪರವಾಗಿಲ್ಲ. ನೋಡ್ತಾರೆ ನೋಡ್ತಾರೆ. ಇವತ್ತು ಇವರೆಲ್ಲರೂ ಬಾಯ್ ಬಿಟ್ಟು ಹೇಳ್ತಿದ್ದಾರೆ ಹಂಗೆ.
ಇವತ್ತು ಇವರೆಲ್ಲರೂ ಬಾಯಿ ಬಿಟ್ಟು ಹೇಳ್ತಿದ್ದಾರೆ.
ಅದು ಅವ್ರಿಗೆ ನೋಡ್ತಾರೆ ಕ್ಯಾಮ್ರಾ.
ಇವತ್ತು ಎಲ್ಲರೂ ಬಾಯಿ ಬಿಟ್ಟು ಹೇಳಿದ್ದಾರೆ,
ಇವರೆಲ್ಲ ಬಾಯ್ ಬಿಟ್ಟು ಹೇಳ್ತಿದ್ದಾರೆ.
ಬಾಯಿ ಬಿಟ್ಟು ಹೇಳ್ತಿದ್ದಾರೆ.
ಇವನಿಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ.
ಇವನಿಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ.
ಫಸ್ಟ್ ಹತ್ರ ಬನ್ನಿ. ಇವನಿಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ, ಇವಳಿಗೆ ಮ್ಯೂಸಿಕ್ ಅಂದರೆ ಇಷ್ಟ, ಇವಳಿಗೆ ಪೇಂಟಿಂಗ್ ಅಂದರೆ ಇಷ್ಟ, ಇವಳಿಗೆ ಇಲ್ಲಿ ಮಾಡ್ಲಿಂಗ್ ಅಂದರೆ ಇಷ್ಟ.
ಮಾಡ್ಲಿಂಗ್ ಮಾಡ್ಲಿಂಗ್ ಅಂದ್ರೆ
ಇವ್ರಿಗೆಲ್ಲ ಅಲ್ಲಿವರೆಗೆ ಅಲ್ಲಿಂದ ಕಾಣ್ತದೆ ನೋಡಿ.
ನೋಡಿದ್ರ ಮೇಡಮ್, ನೋಡಿದ್ರ ಮೇಡಮ್ ಇವ್ರ ಮನ್ಸಿನ ಮಾತನ್ನ.
ನೋಡಿದ್ರ ಮೇಡಮ್,
ಮ್ಯೂಸಿಕ್ ಅಂದ್ರೆ ಇಷ್ಟ, ಇವ್ರಿಗೆ ಪೇಂಟಿಂಗ್ ಅಂದ್ರೆ ಇಷ್ಟ, ಪೇಂಟಿಂಗ್ ಅಂದ್ರೆ ಇಷ್ಟ, ಇವ್ರಿಗೆ ಮಾಡ್ಲಿಂಗ್ ಅಂದ್ರೆ ಇಷ್ಟ.
ಇವಳಿಗೆ ಪೇಂಟಿಂಗ್ ಅಂದರೆ ಇಷ್ಟ. ಹಾಂ, ಟರ್ನು ಸ್ವಲ್ಪ ಕಣ್ಣಲ್ಲಿ ತುಂಬಿಕೊಳ್ಳೋದು ಪೇಂಟಿಂಗ್ ಅಂದರೆ.
ನೋಡಿದ್ರ ಪೇಂಟಿಂಗ್ ಅಂದ್ರೆ ಇಷ್ಟ,
ಇವಳಿಗೆ ಮಾಡ್ಲಿಂಗ್ ಇಷ್ಟ ಕಣ್ಣಲ್ಲಿ.
ಇವ್ರಿಗೆ ಮಾಡ್ಲಿಂಗ್ ಇಷ್ಟ.
ಹಾಂ, ಆ ಥರ. ರೆಡಿ ರೆಡಿ ಸರ್, ಅಷ್ಟೇ.
ನೋಡಿದ್ರ ಮ್ಯೂಸಿಕ್ ಅಂದ್ರೆ ಇಷ್ಟ, ಇವ್ರಿಗೆ ಮಾಡ್ಲಿಂಗ್ ಅಂದ್ರೆ ಇಷ್ಟ.
ಅಲ್ಲೇ ಇಲ್ಲ ಅಲ್ಲ ಇವಳಿಗೆ ಜ್ಞಾನ
ಇವ್ರಿಗೆ ಯಾವ್ದ್ರಲ್ಲಿ ಇಷ್ಟ ಇದೆಯೋ ಅದ್ರ ಮುಂದುವರೆಗೆ ಬಿಡಿ.
ಅದಲ್ಲ, ಅದೆಲ್ಲ ಬೈಯೋದಾಗತ್ತೆ. ಇವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯೋ ಅಥವಾ ಇಂಟ್ರೆಸ್ಟ್ ಇದೆಯೋ ಅದರಲ್ಲಿ ಮುಂದುವರಿಯೋದಕ್ಕೆ ಬೇಡಿ,
ಇವ್ರಿಗೆ ಯಾವ್ದ್ರಲ್ಲಿ ಇಷ್ಟ, ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ,
ಅದರಲ್ಲಿ ಮುಂದುವರಿಯೋದಕ್ಕೆ ಬೇಡಿ,
ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದಕ್ಕೆ
ಅದರಲ್ಲಿ ಮುಂದುವರಿಯೋದಕ್ಕೆ ಬೇಡಿ.
ಅದ್ರಲ್ಲಿ ಮುಂದುವರಿಯ.
ಒಳಗಡೆ ಬೈಲೂಬಾರ್ದು, ಸಾಫ್ಟ್ ಆಗಿ ಹೇಳಿ ತಿಳಿಸಿ ಹೇಳು.
ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಮುಂದುವರಿಯಕ್ ಬಿಡಿ.
ಒಂದೇ ನಿಮಿಷ.
ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ
ಮುಂದುವರಿಯೋದಕ್ಕೆ ಬೇಡಿ,
ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಮುಂದುವರಿಯಕ್ ಬಿಡಿ
ಬಿಡಿ ಅಂತ ಅವಾಜ್ ಹಾಕ್ಬಾರ್ದು ಜ್ಞಾನ. ಬಿಡಿ,
ಬಿಡಿ. ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ, ಇವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಮುಂದುವರಿಯಕ್ ಬಿಡಿ.
ಅದ್ರಲ್ಲಿ ಮುಂದುವರಿಯೋದಕ್ಕೆ ಬಿಡಿ. ಸರಿ ಜ್ಞಾನ, ಹೇಳ್ಬೇಡಿ ನಿಮ್ಗೆ ಅವಾಜ್ ಹಾಕ್ಬಾರ್ದು ಟೀಚರ್ಗೆ. ಬೇರೆ ಬೇರೆ ಕ್ಯಾರೆಕ್ಟರ್ ಇರೋ ಹಾಗೆ ನಡ್ಕೊಳ್ತೀವಿ.
ಓದಿನ ಜೊತೆಗೆ
ಅದೆಲ್ಲ ವಯಸ್ಸಲ್ಲ. ಓದಿನ ಜೊತೆಗೆ ಯಾವುದು ತೊಂದರೆ ಬರದು, ಯಾವುದಕ್ಕೂ ತೊಂದರೆ ಬರದೇ ಇರೋ ಥರ ನಡ್ಕೋತೀವಿ.
ಓದಿನ ಜೊತೆ ಯಾವುದಕ್ಕೂ ತೊಂದರೆ
ಯಾವುದಕ್ಕೂ ತೊಂದರೆ ಬರದೇ ಇರೋ ಥರ ನಡ್ಕೋತೀವಿ.
ಓದಿನ ಜೊತೆಗೆ ಯಾವುದಕ್ಕೂ ತೊಂದರೆ
ಬಾ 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 ಬಾ.
ಬರ್ದೇ ಇರೋ.
ಯಾವುದಕ್ಕೂ ತೊಂದರೆ ಬರದೇ ಇರೋ ಥರ ನಡ್ಕೋತೀವಿ, ಬರದೇ ಇರೋ ಥರ ನಡ್ಕೋತೀವಿ, ನಡ್ಕೊಂತೀವಿ ಅಲ್ಲ, ನಡ್ಕೋತೀವಿ.
ಯಾವುದಕ್ಕೂ ತೊಂದರೆ
ಹಾಂ, ಓದಿನ ಜೊತೆಗೆ ಯಾವುದಕ್ಕೂ ತೊಂದರೆ ಬರದೇ ಇರೋ ಥರ ನಡ್ಕೋತೀವಿ,
ಓದಿನ ಜೊತೆಗೆ ಯಾವುದಕ್ಕೂ ತೊಂದರೆ
ಬರ್ದೇ ಇರೋ ಥರ. ನೀನು ಹೇಳಿದ್ರೆ ಬರತ್ತೆ, ಇಲ್ಲಾಂದ್ರೆ ನಿನ್ನ ಬಾಯಿಗೆ ಬಂದ್ಬಿಡತ್ತ ಅಕ್ಷರ. ಜೋರಾಗಿ ಹೇಳು.
ಬರದೇ ಇರೋ
ಹಾಂ, ಬರ್ದೇ ಇರೋ ಥರ ನೀನು ಜೋರು ಜೋರಾಗಿ ಹೇಳ್ಬೇಕು. ಸಾರಿ,
ಮ್ಯಾಮ್, ಸ್ವಲ್ಪ ಅನ್ಬೇಡಿ.
ನೀವಂದ್ರೆ ನಿಜವಾಗ್ಲೂ ತುಂಬ ಇಷ್ಟ ಮೇಡಮ್.
ಒಂದು ಸಬ್ಜೆಕ್ಟ್ ಹೇಳ್ಕೋಬೋದು.
ನಮ್ಮೆಲ್ಲರಿಗೂ ನೀವಂದರೆ ತುಂಬ ಇಷ್ಟ ಮೇಡಮ್.
ಹಾಂ, ನಮ್ಮ ಸ್ಕೂಲ್ಗೆ ನಾವೆಲ್ಲ ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೆ ತರ್ತೀವಿ,
ಒಂದು ಹಿಂಗು ಒಂದು ಸ್ವಲ್ಪ ಹಿಂಗೆಲ್ಲ.
ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೇ ತರ್ತೀವಿ.
ಒಳ್ಳೆ ಹೆಸರು ತಂದೆ ತರ್ತೀವಿ. ಹಾಂ, ಹೇಳು. Promise madam.
Promise madam, promise madam.
ಹ್ಞೂ, promise. ಹಾಂ, ಆ ಥರ. ನಿಜವಾಗ್ಲೂ ನಮ್ಮೆಲ್ರಿಗೂ ನೀವಂದ್ರೆ ತುಂಬ ಇಷ್ಟ ಮೇಡಮ್.
ನಿಜವಾಗ್ಲೂ
ನಮ್ಮೆಲ್ರಿಗೂ ಆ ಕಡೆ ಮೇಡಮ್, ನಮ್ಮೆಲ್ರಿಗೂ ನೀವಂದ್ರೆ ತುಂಬ ಇಷ್ಟ ಮೇಡಮ್.
ನಮ್ಮೆಲ್ಲರಿಗೂ ನೀವಂದರೆ ತುಂಬ ಇಷ್ಟ ಮೇಡಮ್.
ನಮ್ಮ ಸ್ಕೂಲಿಗೆ ಒಳ್ಳೆ ಹೆಸರು ತಂದೆ ತರ್ತೀವಿ.
ನಮ್ಮ ಸ್ಕೂಲಿಗೆ ಒಳ್ಳೆ ಹೆಸರು ತಂದೇ ತರ್ತೀವಿ.
Promise madam.
Promise madam.
ಹಾಂ, ಹೇಳು ಪುಟ್ಟ. ನಿಜವಾಗ್ಲೂ ನಿಜವಾಗ್ಲೂ ನೀವಂದ್ರೆ
ನಿಜವಾಗ್ಲೂ ನಮ್ಮೆಲ್ಲರಿಗೂ ಅಂದರೆ
ಅಲ್ಲ ಅಂತ ನೋಡಬಾರ್ದು, ಎಲ್ಲರನ್ನು ಒಂದ್ಸರಿ ನೋಡು. ನೀವು ಅಂದರೆ ಎಲ್ಲರ ಮುಖ ನೋಡು, ಅವಾಗ ಅವರು ಹ್ಞೂ ಅಂತಾರೆ. ನೀವು ಅಂದರೆ, ನೀವು ಅಂದರೆ
ನೀವು ಅಂದರೆ ನಮ್ಮೆಲ್ಲರಿಗೂ ತುಂಬ ಇಷ್ಟ ಮೇಡಮ್.
ಹಾಂ, ಇಷ್ಟಕ್ಕೆ ನೀವು ಅಂದ್ರೆ ಹಿಂಗೆ ಅನ್ಬೇಡಿ, ಇಷ್ಟ ಅಂದರೆ ಅನ್ಬೇಕು, ಓಕೆನಾ? ಹಾಂ, ಇಷ್ಟ ಮೇಡಮ್. ನಮ್ಮ ಸ್ಕೂಲಿಗೆ ಒಳ್ಳೆ ಹೆಸರು ತರ್ತೀವಿ ಮೇಡಮ್, ತಂದೆ ತರ್ತೀವಿ.
ತಂದೆ ತರ್ತೀವಿ.
ಹಾಂ, ಹೇಳು.
ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೆ ತರ್ತೀವಿ.
ಅಲ್ಲ, ಕಣ್ಣಲ್ಲಿ ಕಾನ್ಫಿಡೆನ್ಸ್ ಇರಬೇಕು. ನಮ್ಮ ಸ್ಕೂಲಿಗೆ ಒಳ್ಳೆ ಹೆಸರು ತಂದೆ ತರ್ತೀವಿ ಮೇಡಮ್.
ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೆ, ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದೆ ತರ್ತೀವಿ, ತಂದೆ ತರ್ತೀವಿ.
ಹಾಂ, ಪ್ರಾಮಿಸ್.
ಪ್ರಾಮಿಸ್.
ಹಾಂ, ಏನು ಸರ್ ಹೇಳು ಮ್ಯಾಮ್. ಹ್ಞೂ, ನಿಜವಾಗ್ಲೂ.
ಮ್ಯಾಮ್. ನಿಜವಾಗ್ಲೂ ನಮ್ಮೆಲ್ಲರಿಗೂ ನೀವಂದರೆ ಇಷ್ಟ ಮೇಡಮ್.
ಹಾಂ ಹಾಂ ಹಾಂ, ನಮ್ಮ ಸ್ಕೂಲ್
ನಮ್ಮ ಸ್ಕೂಲಿಗೆ ಒಳ್ಳೆ ಹೆಸರು ತಂದೆ ತರ್ತೀವಿ. ಪ್ರಾಮಿಸ್.
ಕಾನ್ಫಿಡೆಂಟ್ ಆಗಿ ತಂದೆ ತರ್ತೀವಿ, ಕಾನ್ಫಿಡೆನ್ಸ್.
ತಂದೆ ತರ್ತೀವಿ.
ಹಾಂ ಹಾಂ, ಓಕೆ.
ಪ್ರಾಮಿಸ್.
ಹ್ಞೂ, ಹಿಂಗೆ ತಗೊಳ್ಳಿ. ನಿಮ್ಮ ತಪ್ಪನ್ನು ನೀವು ಒಪ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ thanks. ನಿಮ್ಮ ತಪ್ಪನ್ನು ನೀವು ಒಪ್ಕೊಂಡಿದ್ದಕ್ಕೆ ನಿಮಗೆ ನಿಮ್ಮೆಲ್ರಿಗೂ ತುಂಬ thanks.
ನಿಮ್ಮೆಲ್ರಿಗೂ ತುಂಬ thanks.
ಹಾಂ,
ಅಂತ ನಿಮ್ಮ ತಪ್ಪನ್ನು ಒಪ್ಕೊಂಡ್ರಲ್ಲ,
ನಿಮ್ಮ ತಪ್ಪನ್ನು ಒಪ್ಕೊಂಡಿದ್ದಕ್ಕೆ ಮತ್ತೆ ಮತ್ತೆ ನಿಮ್ಮ ತಪ್ಪನ್ನು ಒಪ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ thanks. ನಿಮ್ಮ ತಪ್ಪನ್ನು ಒಪ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ thanks. ಅಷ್ಟೇ ಸರ್. ಹರಿಪ್ರಿಯ, ಹರಿಪ್ರಿಯ ಎದುರು ಬಾ, ಇಲ್ಲಿರ್ತಾರಲ್ಲ. ಸಾರಿ ಮೇಡಮ್, ಇನ್ಮೇಲೆ ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ. ಬಾಕಿ
ಮ್ಯಾಮ್, ಸಾರಿ ಮ್ಯಾಮ್, ಇನ್ಮೇಲೆ ಯಾವತ್ತೂ ಕಂಪ್ಲೇಂಟ್ ಮಾಡಿ.
ಅಲ್ಲಿ ಎಲ್ಲಿ ನೋಡ್ತೀಯ ಅವ್ರ ಕಣ್ಣು?
ಮ್ಯಾಮ್, ಸಾರಿ ಮ್ಯಾಮ್, ಇನ್ಮೇಲೆ ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ.
ಹಾಂ, ಭಾಗ್ಯ.
ಇನ್ಮೇಲೆ ನಾವು ಚೆನ್ನಾಗಿ ಓದ್ತೀವಿ ಕ್ಲಾಸ್, ಇನ್ಮೇಲೆ ನಾನು ಚೆನ್ನಾಗಿ ಓದ್ತೀನಿ, ಕ್ಲಾಸ್ಗೆ ಫಸ್ಟ್ ಬರ್ತೀನಿ.
ಇನ್ಮೇಲೆ ಚೆನ್ನಾಗಿ ಹೋಗ್ತೀನಿ ಕ್ಲಾಸ್.
ಹೋಗ್ತೀನ? ಎಲ್ಲಿ ಹೋಗ್ತೀಯಾ? ಚೆನ್ನಾಗಿ ಹೋಗ್ತೀಯಾ? ಮೇಕಪ್ ಮಾಡ್ಕೊಂಡ ಓದ್ತೀನಿ.
ಓದ್ತೀನಿ ಓದ್ತೀನಿ.
ಹಾಂ, ಅಲ್ಲೆಲ್ಲ ಏನು ಅದು ಯಾಕೆ ಹೋಗೋದು ಹಿಂಗೆ ನೋಡೋದು? ಏನು ಅಲ್ಲಿ ಕಲ್ಲಿದೆ, ಸಮುದ್ರ ಇದೆ, ಇಲ್ಲ ಯಾವನಾದ್ರೂ ಅಡ್ಡ ಮಲ್ಕೊಂಡಿದ್ದಾನ? ಹೇಳಿದ ತಕ್ಷಣ ಹಿಂಗೆ ಹೋಗ್ಬೇಕು. ಅದು ಆರ್ಟಿಸ್ಟ್. ಹಿಂಗೆ ನೋಡಿದ್ರೆ ಗೊತ್ತಾಗುತ್ತೆ ನೀನು ಎಲ್ಲಿ ಬೋರ್ಡ್ ಅಂತ. ಸೀದಾ ಹೋಗು ಅಷ್ಟೇ. ನಾನು ಇನ್ಮೇಲೆ ಚೆನ್ನಾಗಿ ಓದ್ತೀನಿ. ಮತ್ತೆ ಯಾಕೆ ನೆಲ ನೋಡೋದು?
ಅವನ್ನೆಲ್ಲ ನೋಡಿಲ್ಲ.
ಹಿಂಗೆ ಅನ್ನೋದೇನಕ್ಕೆ? ಸೀದಾ ಹೋಗು ಅವರನ್ನೇ ನೋಡ್ಕೊಂಡು.
ಮ್ಯಾಮ್, ಇನ್ಮೇಲೆ ಚೆನ್ನಾಗಿ ಓದ್ತೀನಿ.
ನೋಡು ನೋಡು ನೋಡು, ಮತ್ತೆ ಅಲ್ಲೆಲ್ಲ ನೋಡಿದೆ.
ಮ್ಯಾಮ್, ಇನ್ಮೇಲೆ ಚೆನ್ನಾಗಿ ಓದ್ತೀನಿ. ಕ್ಲಾಸ್ಗೆ ಫಸ್ಟ್ ಬರ್ತೀನಿ.
ಕ್ಲಾಸ್ಗೆ ಫಸ್ಟ್ ಕಾನ್ಫಿಡೆಂಟ್ ಆಗಿಲ್ಲ, ಕಳ್ಳರ ಥರ ಹೇಳ್ತಾ ಇದೆಯಾ?
ಕ್ಲಾಸ್ಗೆ ಫಸ್ಟ್ ಬರ್ತೀನಿ.
ಹಾಂ ಹಾಂ,
ಮ್ಯಾಮ್, ಇನ್ಮೇಲೆ
ಏನಾಯ್ತು?
ಸಾರಿ ಮ್ಯಾಮ್, ಇನ್ಮೇಲೆ ಚೆನ್ನಾಗಿ ಓದ್ತೀನಿ.
ತಾಕ್ತಾ ಇಲ್ಲಲ್ಲ? ತಾಕ್ತಾ?
ಸಾರಿ ಮ್ಯಾಮ್, ಮ್ಯಾಮ್, ಇನ್ಮೇಲೆ ಚೆನ್ನಾಗಿ ಓದ್ತೀನಿ.
ಆಹಾ,
ಇನ್ಯಾವತ್ತೂ ಕಂಪ್ಲೇಂಟ್
ಕ್ಲಾಸ್ಗೆ ಫಸ್ಟ್ ಬರ್ತೀನಿ.
ಹಾಂ, ಕಾನ್ಫಿಡೆಂಟ್ ಆಗಿಲ್ಲ ಭಾಗ್ಯ.
ಮ್ಯಾಮ್, ಇನ್ಮೇಲೆ ಚೆನ್ನಾಗಿ ಓದ್ತೀನಿ.
ನಿನ್ನ ಕಾಲಲ್ಲೇ ಕಾನ್ಫಿಡೆನ್ಸ್ ಇಲ್ಲ, ನಡಿಗೆಯಲ್ಲೇ ಕಾನ್ಫಿಡೆನ್ಸ್ ಇರುತ್ತೆ. ಇದು ಕಳ್ಳರು ನಡೆಯೋದು ಹಿಂಗೆ. ಸೀದಾ ಫಾಸ್ಟಾಗಿ ಬಾ, ಫಾಸ್ಟಾಗಿ ಬಾ, ಬಾ ಬಾ.
ಮ್ಯಾಮ್, ಇನ್ಮೇಲೆ ಚೆನ್ನಾಗಿ ಓದ್ತೀನಿ. ಕ್ಲಾಸ್ಗೆ ಫಸ್ಟ್ ಬರ್ತೀನಿ.
ಹಾಂ, ದೀಕ್ಷಾ ಬಾ. Deeksha, sorry madam, sorry ma'am.
Sorry ma'am,
ಇನ್ಮೇಲೆ ಯಾವುದಕ್ಕೂ ಕಂಪ್ಲೇಂಟ್ ಮಾಡಲ್ಲ.
ಇನ್ನು ಯಾವುದಕ್ಕೂ ಕಂಪ್ಲೇಂಟ್ ಮಾಡಲ್ಲ.
ಇಷ್ಟಕ್ಕೆಲ್ಲ ಕಾರಣ ನಾನೇ ಆಗಿಬಿಟ್ಟೆ.
ಇಷ್ಟಕ್ಕೆಲ್ಲ ಕಾರಣ ನಾನೇ ಆಗಿಬಿಟ್ಟೆ.
ಸಾರಿ.
Sorry ma'am.
ಎಲ್ಲರೂ ಸಾರಿ ಕೇಳಿ. ಸಾರಿ.
ಸಾರಿ.